ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಚಲ್ಟ. ಬೇಕಾಗಿರುವ ಸಾಮಗ್ರಿಗಳು: ಕುಂಬಳಕಾಯಿ, ಹುರಿದು ಪುಡಿ ಮಾಡಿರುವ ಎಳ್ಳು, ಕಾಯಿ ತುರಿ ಹಾಗೂ ಬೆಲ್ಲ. ಈ 4 ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ನಾವೊಂದು ಸ್ವೀಟ್ ರೆಸಿಪಿ ಮಾಡೋಣ. ಈ ರೆಸಿಪಿನ ಯಾರ್ಯಾರು ಇಷ್ಟಪಡ್ತಾರೆ ಅಂದರೆ, ಯಾರ್ಯಾರು ಸ್ವೀಟ್ ತಿಂತಾರಲ್ಲ ಅವರು, ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಇದು. ಸೊ ನೀವು ಒಂದು ಸತಿ ಟ್ರೈ ಮಾಡಿ ನಿಮ್ಮ ಮನೇಲಿ. ಓಕೆ, ಸೊ ಫಸ್ಟು ನಾವು ಈ ಕುಂಬಳಕಾಯಿನ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದಮೇಲೆ ಕಾಯಿ ತುರಿ, ಎಳ್ಳು ಹಾಗೂ ಬೆಲ್ಲನ ನೀಟಾಗಿ ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದಮೇಲೆ ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡಬೇಕು. ಆ ಕುಂಬಳಕಾಯಿನ ದಪ್ಪ ದಪ್ಪ ಇರುತ್ತಲ್ಲ, ಅದಕ್ಕೋಸ್ಕರ ಯಾವ ರೀತಿ ಸ್ಮ್ಯಾಶ್ ಮಾಡಬೇಕು ಅಂತಂದರೆ ನೋಡಿ, ಈ ಥರ ನೀಟ್ ಅದು ಮೆತ್ತಗಾಗಬೇಕು. ಆ ರೀತಿ ಸ್ಮ್ಯಾಶ್ ಮಾಡಿದ್ರೆ ಸಾಕು, ಅಷ್ಟೇ. ಇಷ್ಟೇ, ಇದು ರೆಸಿಪಿ ರೆಡಿ ಆಯಿತು. ನಿಮ್ಮ ಹತ್ರ ಏನಾದರೂ ಏಲಕ್ಕಿ ಇದ್ದರೆ ಏಲಕ್ಕಿ ಹಾಕಿ ಸ್ವಲ್ಪ. ಸೊ ಇದನ್ನ ರೊಟ್ಟಿ ಜೊತೆ ತಿನ್ಬೋದು, ಇಲ್ಲ ಹಾಗೂ ಸಹ ತಿನ್ಬೋದು. ನೋಡಿ, ನಮ್ಮಮ್ಮ ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದಾರೆ. ಸೊ ರೊಟ್ಟಿ ಜೊತೆ ನಾನು ತಿನ್ನೋಕ್ಕೆ ರೆಡಿ ಆಗ್ತಾಯಿದ್ದೀನಿ, ನಾನು ನನ್ನ ಮಗಳು ಇಬ್ಬರೂ. ನೀವು ಸಹ ಟ್ರೈ ಮಾಡಿ ನಿಮ್ಮ ಮನೇಲಿ ಒಂದು ಸತಿ. ಟ್ರೈ ಮಾಡಾದ್ಮೇಲೆ ಹೇಳಿ ಹೇಗಿದೆ ಅಂತ. Please like, share and subscribe to my YouTube channel.